Hi friends, welcome to Pallavi Fashion. ಇನ್ನೂ ಯಾರೆಲ್ಲ ನನ್ನ ಪೇಜ್ನ ಸಬ್ಸ್ಕ್ರೈಬ್ ಮಾಡ್ಕೊಂಡ್ರೆ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡಿಕೊಂಡು ಹೀಗೆ ಸಪೋರ್ಟ್ ಮಾಡ್ತಾಯಿರಿ ಅಂತ ಹೇಳ್ತಾ, ಇವತ್ತಿನ ವಿಡಿಯೋದಲ್ಲಿ ಪಂಚಲೋಹ ಮಾಂಗಲ್ಯ ಚೈನಲ್ಲಿ ಎರಡೆಳೆ ಮಾಂಗಲ್ಯ ಚೈನ್ನ ಪ್ರೆಸೆಂಟ್ ಮಾಡ್ತಾ ಇರೋ ಅಂಥದ್ದು ಯಾವುದೆಲ್ಲ ಡಿಸೈನ್ಗಳಲ್ಲಿ ಮಾಡಿಸಿದ್ದೀವಿ ಅನ್ನೋದನ್ನು ನಿಮಗೆ ತೋರಿಸ್ತಾ ಇದ್ದೀನಿ. ನೋಡ್ತಾ ಇರ್ಬೋದಲ್ಲ, ತುಂಬ ಅಂದರೆ ತುಂಬ ಚೆನ್ನಾಗಿದೆ. ಕರಿಮಣಿನಲ್ಲಿ ಯಾರೆಲ್ಲ ಇಷ್ಟಪಡ್ತೀರಾ ಅಂಥವರಿಗೆ ಈ ಒಂದು ಚೈನು ಪರ್ಫೆಕ್ಟ್ ಅಂತ ಅಂತ ಹೇಳ್ಬೋದು. ಯಾಕಂತ ಹೇಳಿದ್ರೆ ಕರಿಮಣಿನಲ್ಲಿ ಮೂರು ಮೂರು ಕಣಿ ಕರಿಮಣಿ ಹಾಕ್ಸಿ ಅಂತ ಹೇಳ್ತೀರಾ, ಬಟ್ ಮೂರು ಕರಿಮಣಿ ಹಾಕಿಸಿದಾಗ ಏನಾಗುತ್ತೆ, ಬ್ರೇಕ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಹಾಗಾಗಿ ಏನು ಮಾಡ್ತೀವಿ, ಸಿಂಗಲ್ ಕರಿಮಣಿನಲ್ಲಿ ಇಡ್ಸಿ ಮಾಡಿಸಿರೋ ಅಂಥದ್ದು. ಎಸ್, ನೀವೇನು ನೋಡ್ತಿದ್ದೀರಾ ನೋಡಿ, ಇದು ನಿಮಗೆ ರೌಂಡ್ ಶೇಪಲ್ಲಿ ಕರಿಮಣಿ ಹಾಕ್ಸಿರೋ ಅಂಥದ್ದು. ಸೊ ಇದು ಏನಾಗುತ್ತೆ, ನಿಮಗೆ ಗಟ್ಟಿ ಬರೋ ಅಂಥದ್ದು. ಎಸ್, ನೋಡ್ತಾ ಇದ್ದೀರಲ್ಲ, ಈ ಟೈಪಲ್ಲಿ ಬರೋ ಅಂಥದ್ದು. ಇದರಲ್ಲಿ ನಿಮಗೆ ಈ ಕಟಿಂಗಲ್ಲಿ ತುಂಬ ಅಂದರೆ ನೋಡಿ, ಇದು ಅಷ್ಟು ಗಟ್ಟಿ ಬರುತ್ತೆ ನಿಮಗೆ. ಸಿಂಗಲ್ ಚೈನ್ ಆದ್ರೂ ಅಷ್ಟೇ ಗಟ್ಟಿ ಬರುತ್ತೆ, ಡಬಲ್ ಆದರೂ ಗಟ್ಟಿ ಬರುತ್ತೆ. ತುಂಬ ಬಾಳಿಕೆ ಬರೋ ಅಂಥ ಚೈನ್. ಇನ್ನು ಬ್ಯಾಕಲ್ಲಿ ನಿಮಗೆ ಗೋಡಲ್ಲೆಲ್ಲ ಏನು ಬಿಟ್ಟಿರುತ್ತೆ ಅದೇ ಬಿಟ್ಟಲ್ಲಿ ಬರುವಂಥದ್ದು. ಸೊ ಇದು ನಿಮಗೆ ಟ್ವೆಂಟಿ ಸಿಕ್ಸ್ ಇಂಚಸಲ್ಲಿ ಬರುತ್ತೆ. ಟ್ವೆಂಟಿ ಸಿಕ್ಸು ಮತ್ತು ತರ್ಟಿ ಇಂಚಸ್ಸು ಎರಡರಲ್ಲೂ ಕೂಡ ನಿಮಗೆ ಮಾಡ್ಸಿರೋ ಅಂಥದ್ದು. ಟ್ವೆಂಟಿ ಸಿಕ್ಸ್ ಅಂತ ಹೇಳಿದ್ರೆ ಈ ಥರ ಬರುತ್ತೆ ನೋಡಿ. ನೋಡಿ, ಟ್ವೆಂಟಿ ಸಿಕ್ಸ್ ಅಂತ ಅಂದರೆ ಇಷ್ಟು ನೀವು ತಾಲಿ ಎಲ್ಲ ಹಾಕಿದ್ರೆ ನಿಮಗೆ ಕರೆಕ್ಟ್ ಎಕ್ಸಾಕ್ಟ್ ಇಷ್ಟಕ್ಕೆ ಬರುತ್ತೆ. ಸೊ ನಿಮಗೆ ಇನ್ನು ತರ್ಟಿ ಅಂತ ಹೇಳಿದ್ರೆ ಸ್ವಲ್ಪ ಹೈಟು ಪರ್ಸ್ನಾಲಿಟಿ ಎಲ್ಲ ಇದ್ದವ್ರಿಗೆ ತರ್ಟಿ ಇಂಚಸ್ ಅಂದರೆ ಇಷ್ಟು ಲೆಂತ್ ಉದ್ದ ಬರುತ್ತೆ. ಸೊ ಹೈಟ್ ಅಂತೂ ತುಂಬ ಇರಬೇಕು, ಒಂದು ಫೈವ್ ಪ್ಲಸ್ ಇದ್ದವ್ರಿಗೆ ಮಾತ್ರ ತರ್ಟಿ ತೊಗೋಬೋದು. ಇಲ್ಲ ಅಂತ ಹೇಳಿದ್ರೆ ಟ್ವೆಂಟಿ ಸಿಕ್ಸ್ ತೊಗೊಂಡ್ರು ಆರಾಮಾಗಿ ವೇರ್ ಮಾಡ್ಬೋದು. ಎಸ್, ನೀವೇನು ನೋಡ್ತಿದ್ದೀರಾ, ಇದು ಬಂದು ಒಂದು ಡಿಸೈನಲ್ಲಿ ಕರಿಮಣಿ ಡಿಸೈನಲ್ಲಿ ಇರುವಂಥದ್ದು. ಇದು ಬಂದು ನಿಮಗೆ ಟ್ವೆಂಟಿ ಸಿಕ್ಸು ಮತ್ತು ತರ್ಟಿ ಎರಡು ಎರಡು ಸೈಜಸಲ್ಲಿ ಅವೈಲೇಬಲ್ ಇರುವಂಥದ್ದು. ಹಾಗೆ ನಿಮಗೆ ಪಂಚಲೋಹದ ತಾಲಿಗಳು ಕೂಡ ಅವೈಲೇಬಲ್ ಇದೆ. ಸೆಟ್ಟು ಬೇಕಂದ್ರೂ ತೊಗೋಬೋದು, ಇಲ್ಲಾಂದರೆ ವಿತೌಟ್ ಸೆಟ್ಟು ಕೂಡ, ವಿತೌಟ್ ಚೈನಾದ್ರು ತೊಗೋಬೋದು, ಇಲ್ಲ ತಾಲಿನಾದರೂ ತೊಗೋಬೋದು. ಸೊ ಆ ಥರದ ಆಪ್ಷನ್ ಕೂಡ ಇರುತ್ತೆ. ಯಾರಿಗೆಲ್ಲ ಬೇಕು ತಾಲಿ ಬೇಕಂದರೆ ತಾಲಿ ತೊಗೊಳ್ಳಿ, ಇಲ್ಲ ಅಂತ ಹೇಳಿದ್ರೆ ಚೈನ್ ಬೇಕಂದರೆ ಇವತ್ತಿನ ವಿಡಿಯೋದಲ್ಲಿ ಪ್ರೆಸೆಂಟ್ ಮಾಡ್ತಾ ಇರೋದು ಎರಡೆಳೆ ಮಾಂಗಲ್ಯ ಚೈನು. ತುಂಬ ದಪ್ಪನೂ ಬರೋದಿಲ್ಲ, ತುಂಬ ಸಣ್ಣನೂ ಬರೋದಿಲ್ಲ, ಮೀಡಿಯಮ್ ಸೈಜಸಲ್ಲಿ ಎಲ್ಲರಿಗೂ ಆಗೋ ರೀತಿಲೇ ಮಾಡಿಸಿರೋ ಅಂಥದ್ದು. ಎಷ್ಟು ನೋಡ್ತಾ ಇದ್ದೀರಲ್ಲ, ಇಷ್ಟು ನಿಮಗೆ ಟ್ವೆಂಟಿ ಸಿಕ್ಸ್ ಇಂಚಸ್ಸಲ್ಲಿ ಇಷ್ಟು ಲೆಂತ್ ಬರುತ್ತೆ. ನಾನಿರೋದು ನನ್ನ ಹೈಟು ಬಂದು ಫೈವ್ ಪಾಯಿಂಟ್ ಟೂ ಇದ್ದೀನಿ. ಸೊ ಇಷ್ಟು ಹೈಟ್ ಇದ್ದರೆ ನಮಗೆಲ್ಲ ತರ್ಟಿ ಬೇಕಾಗುತ್ತೆ, ಇದು ನನಗೆ ಶಾರ್ಟ್ ಆಗುತ್ತೆ. ಸೊ ಅದೇ ರೀತಿಯಾಗಿ ನಿಮಗೆ ತರ್ಟಿನಲ್ಲಿ ಎಷ್ಟು ಡಿಸ್ಟೆನ್ಸ್ ಬರುತ್ತೆ ಅನ್ನೋದಾದರೆ, ಇದು ನೋಡಿ, ಇದು ತರ್ಟಿನಲ್ಲಿ ಬರುತ್ತೆ ನೋಡಿ, ಇದಕ್ಕಿಂತ ಸ್ವಲ್ಪ ಉದ್ದ ಬರುತ್ತೆ. ಇದು ನಿಮಗೆ ಎಕ್ಸಾಕ್ಟ್ ಟ್ವೆಂಟಿ ಸಿಕ್ಸು ತಾಲಿ ಎಲ್ಲ ಹಾಕಿ ಇಷ್ಟು ಲೆಂತ್ ಬಂದರೆ, ಇದು ನಿಮಗೆ ತರ್ಟಿ ಇಂಚಸ್ ಚೈನು ನಿಮಗೆ ಇಷ್ಟು ಬರುತ್ತೆ. ಸ್ವಲ್ಪ ಹೈಟ್ ಇದ್ದವ್ರಿಗೆ ಇದು ಕರೆಕ್ಟಾಗಿ ಹೋಗುತ್ತೆ. ಸೊ ಇದು ನಿಮಗೆ ಬ್ಲ್ಯಾಕ್ ಮಣಿನಲ್ಲಿ ಇರುವಂತಹ ಎರಡು ಸೈಜಸಲ್ಲಿ ಟ್ವೆಂಟಿ ಸಿಕ್ಸು ಮತ್ತು ನಿಮಗೆ ತರ್ಟಿ ಇದರಲ್ಲಿ ಎರಡು ಸೈಜಸಲ್ಲಿ ಅವೈಲೇಬಲ್ ಇರುವಂಥದ್ದು. ನೆಕ್ಸ್ಟು ಡಿಸೈನ್ ಬಂದು ನಿಮಗೆ ಫೈವ್ ಪ್ಲಸ್ ಒನ್ ನೋಡಿ, ಇದು ಅಂತೂ ತುಂಬ ಅಂದರೆ ತುಂಬ ಬೇಗ ಫಾಸ್ಟ್ ಮೂವಿಂಗಲ್ಲಿರೋಂಥ ಒಂದು ಚೈನ್ ಅಂತಲೇ ಹೇಳ್ಬೋದು. ಕಟಿಂಗ್ ಆಗಲಿ, finishing as it is gold replica ಅನ್ನೋದು ಅಷ್ಟು ಚೆನ್ನಾಗಿರುತ್ತೆ. ಇದು ಬಂದು ನಿಮಗೆ ತರ್ಟಿ ಇಂಚಸ್ಸು ಮತ್ತು ಟ್ವೆಂಟಿ ಸಿಕ್ಸು, ಟ್ವೆಂಟಿ ಏಯ್ಟು ಮೂರು ಸೈಜಸಲ್ಲಿ ಮಾಡಿಸ್ತೀವಿ. ಸೊ ಈಗ ಪ್ರೆಸೆಂಟು ನಿಮಗೆ ತರ್ಟಿ ಇಂಚಸಲ್ಲಿ, ತರ್ಟಿ ಟೂ ಇಂಚಸಲ್ಲಿ ಅವೈಲೇಬಲ್ ಇರೋಂಥದ್ದು. ಯಾರಿಗೆಲ್ಲ ಬೇಕು ಸ್ಕ್ರೀನ್ ಶಾಟ್ ಹೊಡೆದು ಆರ್ಡ್ರ್ ಪ್ಲೇಸ್ ಮಾಡ್ಕೊಳ್ಳಿ. ಇದು ಬಂದು ನಿಮಗೆ ತರ್ಟಿ ನೋಡಿ, ಇದು ಟ್ವೆಂಟಿ ಸಿಕ್ಸು, ಇದು ತರ್ಟಿ, ಇಷ್ಟೇ ಡಿಫ್ರೆನ್ಸ್ ಇರೋ ಅಂಥದ್ದು. ಹೈಟ್ ಪರ್ಸನಾಲಿಟಿ ಇದ್ದರೂ ನಿಮ್ಗೆ ಯಾವ ರೀತಿ ಬೇಕು ಅಂದ್ಕೊಂಡು ನೋಡ್ಕೊಂಡು ತೊಗೋಬೋದು ಆರಾಮಾಗಿ. ನೆಕ್ಸ್ಟು ಡಿಸೈನ್ ಬಂದು ನಿಮಗೆ ಈ ಒಂದು ಕಟಿಂಗ್ ಇರುತ್ತೆ ನೋಡಿ. ಎಲ್ಲ ಕಟಿಂಗ್ಗಳು ಡಿಫ್ರೆನ್ಸ್ ಇರುತ್ತೆ. ನೀವು ಯಾರಿಗಾರ ಗೊತ್ತಾಗಿಲ್ಲ ಅಂತ ಹೇಳಿದರೆ ಫೋಟೋನ ಶೇರ್ ಮಾಡಿಸ್ಕೊಂಡು ಬುಕ್ ಮಾಡ್ಕೋಬೋದು. ಇಲ್ಲ ಅಂತ ಹೇಳಿದರೆ ಶಾಪಿಗಾರ ವಿಸಿಟ್ ಮಾಡ್ಬೋದು. ನಮ್ಮ ಶಾಪ್ನ ವಿಳಾಸನ ನಾನು ಆಲ್ರೆಡಿ ಮೆನ್ಷನ್ ಮಾಡಿದ ಹಾಗೆ ಶಾಪಲ್ಲೇ ವಿಸಿಟ್ ಮಾಡಿ ಟಚ್ ಆ್ಯಂಡ್ ಫೀಲ್ ಮಾಡಿ ಬೈ ಮಾಡ್ಬೋದು. ಮತ್ತು ಇದು ಚೈನ್ಗಳು ಕೂಡ ಎಕ್ಸ್ಪೆನ್ಸಿವ್ ಇರುತ್ತೆ, ಸ್ವಲ್ಪ ಕಾಸ್ಟ್ಲಿನೇ ಇರುತ್ತೆ. ಕೆಲವೊಬ್ರು ಹೇಳ್ತಾರೆ ಇದಕ್ಕೆ ಸಿಲ್ವರೇ ಬರುತ್ತಲ್ಲ ಅಂತ. ಸಿಲ್ವರ್ ಒಂದೆಳೆ ತೊಗೊಳಕ್ಕೇ ಈ ಡಬಲ್ ಎಳೆ ತೊಗೊಳ್ಳೋ ಪ್ರೈಸ್ಗೆ ನಿಮಗೆ ಸಿಂಗಲ್ ಎಳೆ ಸಿಲ್ವರ್ ಮಾಂಗಲ್ಯ ಚೈನು ಬರೋದಿಲ್ಲ. ಸೊ ಕೆಲವ್ರು ಹೇಳೋರು ಎಲ್ಲರಿಗೂ ಅಂತ ಅಲ್ಲ, ಪಾಪ ತುಂಬ ಜನ ಟ್ರಸ್ಟ್ ಮಾಡಿ ಬೈ ಮಾಡ್ತೀರಾ. ಇದು ಬಂದು ನೆಕ್ಸ್ಟ್ ಡಿಸೈನಲ್ಲಿ ಪೈನಾಪಲ್ ಕಟಿಂಗ್ ಅಂತ ಹೇಳ್ತೀವಲ್ಲ, ಈ ಒಂದು ಕಟಿಂಗಲ್ಲಿ ಮತ್ತೆ ಒಂದು ಡಿಸೈನಲ್ಲಿ ಮಾಡಿಸಿರೋ ಅಂಥದ್ದು. ಸೊ ನಿಮಗೆ ಲೈವ್ ಆಗಿ ತೋರಿಸ್ತಾ ಇದ್ದೀನಿ, ಗೊತ್ತಾಗಿಲ್ಲ ಅಂತ ಹೇಳ್ದವ್ರಿಗೆ ಫೋಟೋನ ಶೇರ್ ಮಾಡಿಕೊಡ್ತೇನೆ ನೋಡಿ. ಪ್ರೆಸೆಂಟು ನಿಮಗೆ ನಾಲ್ಕು ಡಿಸೈನಲ್ಲಿ ಅವೈಲಬಲ್ ಇರೋ ಅಂಥದ್ದು. ನೀವು ಇದು ಬಂದು ಪೈನಾಪಲ್ ಕಟಿಂಗಲ್ಲಿರುತ್ತೆ, ಎಲ್ಲವೂ ಡಿಫ್ ಡಿಫ್ರೆಂಟ್ ಕಟಿಂಗ್ಸಲ್ಲಿ ಇರುತ್ತೆ. ಸೊ ನಿಧಾ ಇದು ಯಾಕಂದರೆ ಸಿಮಿಲರ್ ಇರುತ್ತೆ, ಸೊ ಹಾಗಾಗಿ ಕನ್ಫ್ಯೂಸ್ ಮಾಡ್ಕೊಬೇಡಿ, ನಿಧಾನಕ್ಕೆ ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಇದು ಡಬಲ್ ಎಳೆ ಎಲ್ಲ ಬಂದು ನಿಮಗೆ ಫೈವ್ ಪ್ಲಸ್ಸೇ ಇರುತ್ತೆ. ಸೊ ನೋಡ್ತಾ ಇರ್ಬೋದಲ್ಲ, ಇದೆಲ್ಲ ಪ್ಯೂರ್ ಪಂಚಲೋಹ ಇರುತ್ತೆ. ಯಾವುದೇ ರೀತಿ ಒನ್ ಗ್ರಾಮ್ ಗೋಲ್ಡ್ ಆಗಲಿ ಅಥವಾ ಬೇರೆ ಥರದ್ದಾಗಲಿ ಇರೋದಿಲ್ಲ. ಇದೆಲ್ಲ ಪ್ಯೂರ್ ಪಂಚಲೋಹ ಇರುತ್ತೆ. ಎರಡೆಳೆ ಮಾಂಗಲ್ಯ ಚೈನಲ್ಲಿ ನಿಮಗೆ ಫೈವ್ ತೌಸಂಡ್ ಮೇಲೇ ಇರೋದು. ಸೊ ಪ್ರೈಸ್ನ ನೀವೇ ಫೈವ್ ತೌಸಂಡಿಂದ ಅಪ್ ಟು ಸೆವೆನ್ ತೌಸಂಡ್ ಒಳಗಡೆ ಇರುತ್ತೆ, ನೋಡಿಕೊಂಡು ಆರಾಮಾಗಿ ಬುಕ್ ಮಾಡ್ಕೊಳ್ಳಿ. ಯಾರಿಗೆಲ್ಲ ಬೇಕಂದರೂ ಇಲ್ಲ ಅಂತಂದರೆ ಟಚ್ ಆ್ಯಂಡ್ ಫೀಲ್ ಮಾಡಿ ವೇರ್ ಮಾಡಿ ಯಾವ ರೀತಿ ಲುಕ್ ಕಾಣಿಸುತ್ತೆ ಅಂತ ನೋಡಿಕೊಂಡು ತೊಗೊಳೋರಾದರೆ ಶಾಪ್ಗೆ ವಿಸಿಟ್ ಮಾಡಿ. ಇಲ್ಲ ಅಂತ ಹೇಳಿದ್ರೆ ಆನ್ಲೈನಲ್ಲಿ ಟ್ರಸ್ಟ್ ಮಾಡಿ ಬೈ ಮಾಡ್ತೀವಿ ಅಂದರೆ ಡೆಫಿನೆಟ್ಲಿ ಆನ್ಲೈನಲ್ಲಿ ಬೈ ಮಾಡ್ಬೋದು. ಈ ಥರದ್ರಲ್ಲಿ ಸಿಂಗಲ್ ಎಳೆ, ಡಬಲ್ ಎಳೆ ಎಲ್ಲ ರೆಡಿ ಆಗ್ತಾ ಇದ್ದಾವೆ. ಈಗ ಪ್ರೆಸೆಂಟ್ ಸ್ಟಾಕ್ ಇರೋಂಥದ್ದು ನಾಲ್ಕು ಡಿಸೈನಲ್ಲಿ ಅವೈಲಬಲ್ ಇರೋಂಥದ್ದು. ಬೇಕಂದರೆ ಬೇಗ ಬೇಗ ಸ್ಕ್ರೀನ್ಶಾಟ್ ಹೊಡೆದು ಆರ್ಡರ್ ಆರ್ಡರ್ ಪ್ಲೇಸ್ ಮಾಡ್ಕೊಳ್ಳಿ. ಇಲ್ಲ ಅಂತ ಅಂದರೆ ಶಾಪಿಗೆ ವಿಸಿಟ್ ಮಾಡಿ. Thank you so much. Keep supporting and keep watching.